ಅವಳಿ ಜವಳಿ ಮಕ್ಕಳ ಪ್ರಥಮ ಹುಟ್ಟುಹಬ್ಬ. Shabari Sagar Hotel ಮಾಲೀಕರ ಸಂಭ್ರಮ. ಮುದ್ದು ಮುದ್ದಾದ ಕಂದಮ್ಮಗಳ ಕಲರವ, ಮಕ್ಕಳನ್ನ ಕಂಡು ಮುದ್ದಾಡಿದ ಸುಂದರ ಕ್ಷಣ, ರಂಗು ರಂಗಿನ ಅದ್ಧೂರಿ ಕಾರ್ಯಕ್ರಮ. ಇದು ಅವಳಿ ಜವಳಿ ಮಕ್ಕಳ ಹುಟ್ಟುಹಬ್ಬದ ಸಂಭ್ರಮ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ birthday. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ birthday. ನೂರ.
ಮುಧೋಳದ ಖ್ಯಾತ Shabari Sagar Hotel ಮಾಲೀಕರಾದ ವೆಂಕಟೇಶ್ ಗಾಣಿಗ ಮತ್ತು ಸುಮಿತ್ರಾ ಗಾಣಿಗ ದಂಪತಿಗಳ ಮುದ್ದು ಮಕ್ಕಳಿಗೆ ಪ್ರಥಮ ವರ್ಷದ ಜನ್ಮದಿನವಾಗಿತ್ತು. ಶಬರಿ ಮತ್ತು ಶ್ರೀ ಹೆಣ್ಣು ಮಕ್ಕಳು ಅವಳಿ ಜವಳಿಗಳಾಗಿದ್ದು, ಈ ಸಂಭ್ರಮ ಮತ್ತಷ್ಟು ಇಮ್ಮಡಿಗೊಂಡಿತ್ತು. ವೀರಶೈವ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಮಕ್ಕಳನ್ನ ಕರೆತಂದು ಖುಷಿ ಪಟ್ರು. ಎರಡೂ ಮಕ್ಕಳಿಗೂ ಬೃಹತ್ ಕೇಕ್ ತರಿಸಿ ಕತ್ತರಿಸಿದ್ರು. ಮುಧೋಳದ ಜನಸಾಗರವೇ ಕಾರ್ಯಕ್ರಮಕ್ಕೆ ಆಗಮಿಸಿತ್ತು. ಮಕ್ಕಳನ್ನ ಕಂಡು ಕೆಲವರು ಮುದ್ದಾಡಿದ್ರು. ಹಿರಿಯರು ಮಕ್ಕಳಿಗೆ ಹರಸಿ ಹಾರೈಸಿದ್ರು. ಉಡುಗೊರೆಗಳನ್ನ ನೀಡಿ ದಂಪತಿಗಳಿಗೂ ಗೌರವಿಸಿದ್ರು. ಒಟ್ನಲ್ಲಿ ಅವಳಿ ಜವಳಿ ಮಕ್ಕಳ ಅದ್ದೂರಿ ಹುಟ್ಟುಹಬ್ಬಕ್ಕೆ ಮುಧೋಳದ ಜನತೆ ಸಾಕ್ಷಿಯಾದ್ರು. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.